ಮತ್ತಿಗೆ ಏರಿಸಬೇಡ.
ಹೌದ್ ಹೌದ.
ಮಾತ ಕರೆಕ್ಟ್ ಮಾತಾಡ್ಬೇಕು, ವಿಷಯಕ್ಕೆ ವಿಷಯಕ್ಕೆ ಹಾಡಿಕೆ ಮಾಡ್ಬೇಕ.
ಹೌದ, ಅದಕ್ಕೆ ಹಾಡವ್ರ ಅಂತಾರು.
ಮತ್ತೆ ಹೇಳ್ತಾಳ ನನಗೆ ಎಲ್ಲ ಅಕ್ಕ,
ಏನ್ ಹೇಳ್ತಾಳ್ರಿ?
ಏ ಸುರೇಶ, ಯೂಟ್ಯೂಬ್ದಾಗ ಎತ್ತೆತ್ರ ಮಾತಾಡ್ತಿ, ಎತ್ತೆತ್ರ ಬೇಯ್ತಿ ಅಂತ ನನಗೆ ಕೇಳಾಕತ್ತಾಳಕ್ಕಿ.
ಏ ಸುರೇಶ, ಹಾ ಹಾ, ಇಲ್ಲೇನ್ ಬೈಲ ಕರ್ಸಿಲ್ಲ ಅಂತ ಹೇಳ್ತಾಳ್ರಿ.
ಏನ್ ನಾ ಬೇದನ್ರಿ ಹಿರಿಯರ್ ಯಾರಿಗ್ರಿ ಏನ್ರ ಅಂದನ್ರಿ?
ಇಲ್ಲ ಇಲ್ಲ.
ಏನ್ರ ಒಂದ್ ಅಸಲಿ ಶಬ್ದ ಮಾತಾಡಿನೇನ್ರಿ?
ಹೌದ್ ಹೌದು.
ಇಲ್ರಿ, ಹೆಣ್ಮಕ್ಳದಾಗದನ ಹಿಂಗರಿ, ಅದಕ್ಕಾಗಿ ಹೆಂಗಸರು ಬುದ್ಧಿ ಮೊಳಕಾಲ್ ತಳಗಂದಾರ. ನಿಮಗ ಅಲ್ಲೇ ಅಕ್ಕಿ ಹೇಳಾಕತ್ತೀನಿ.
ಹೌದ್ ಹೌದು.
ಹಾ, ನೀವು ತಪ್ಪು ತಿಳ್ಕೊಬೇಡ್ರಿ ಅವುಗಳ್ರಿ.
ಹಾ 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 ಹಾ.
ಇರ್ಲಿ ತಮ್ಮ, ಬಾಳ ಚಂದ ಪದ ಹಾಡ್ಯಾಳ ಹೆಣ್ಮಗಳು.
ಹೆಂಗ ಹಾಡ್ಯಾಳ್ರಿ?
ಕೂಡಿದಂತ ಸಭದೊಳಗ ಹಾಡಿ ನಾನು ಹೇಳ್ತೀನಿ, ದೈವದಲ್ಲಿ ದೇವರ ಅವ ಹೆಂಗಿರ್ತಾನ, ಎಂತ ದರಿದ್ರವುಳ್ಳ ದೈವದಲ್ಲಿ ದೇವರು ಎಲ್ಲಿ ಅದಾನ?
ಹೌದ್ ಹೌದ. ಹೆಂಗ ದೇವ್ರು ಇರ್ತಾರಂತ ಕೇಳ. ಹೌದು.
ಪ್ರಯತ್ನ ಪಡೆಯಲಾರದ ಪರವಸ್ತು ಸಿಗಂಗಿಲ್ಲ. ಅರಿವಿನೊಳಗ ಗುರು ಐಕ್ಯ ಆಗ್ಯಾನ ಅಂತ, ನಮ್ಮ ಅಪ್ಪ ಐಕ್ಯ ಒಳಗ ಐಕ್ಯ ಆಗ್ಯಾನ ಅಂತ ಹೇಳಾಕತ್ತಾಳ ಆಕಿ.
ಹಾ ಹಾ, ಹೇಳಕೈತಾಳ್ರಿ.
ಅದಕ್ಕಾಗಿ ತಂಗಿ ನೀ ಏನು ಕೇಳಿ ಎಲ್ಲಿ ಮಾತಾಡಿ ಅಲ್ಲೇ ನಿನಗ ಟಚ್ ಕೊಟ್ಟು ಹಾಡಿಕೆ ಮಾಡ್ತಾನೆ, ಕುಂತ ಕೇಳ ತೇಜ ಮ್ಯಾಗ ನಡಿಲಿ ತಮ್ಮ ಸಣ್ಣ.
ಹೌದ್.
ಏ ಕೂಡಿದಂತ ಸಭದ ಒಳಗ ಹಾಡಿ ಮಾತಾಡ ಹೇಳ್ತೀನಿ. ಏ ದೈವ ಇದ್ದಲ್ಲಿ ದೇವರ ಮಾತ್ರ ಖುದ್ದಾಗಿರತಾನ. ಯಾಕ ದೈವದಲ್ಲಿ ದೇವರ ತಲ್ಲಿನವಾಗಿ ಮೆರಿತಾನ. ಎಂತ ಬದ್ಧ ಜೀವಿಗಳಿಗೆ ಆಧಾರವಾಗಿ ನಿಂತಾನ. ಏ ತನ್ನ ಬಿಟ್ಟ ದೇವರ ಎಲ್ಲ, ಮಣ್ಣ ಬಿಟ್ಟ ಮಡಕೆ ಎಲ್ಲ. ಯಾಕ ನಿನ್ನಲ್ಲಿ ನೀನು ತಿಳಿದ ನೋಡ ಯಾರದು ಹಿರಿತಾನ. ಬರ್ಲೇ? ಯಾಕ ನಿನ್ನಲ್ಲಿ ನೀನು ತಿಳಿದ ನೋಡ ಯಾರದು ಹಿರಿತಾನ. ಏ ಮೇಘರಾಜ ಹೆಣ್ಣ ಅಂತ್ಯ ಮಳೆಯ ಹಣಿಗೆ ಗಂಗಾ. ನಿನಗ ಯಾವ ಪುರಾಣ ಬರಲ ಕೊಟ್ಟ ಅಡಮುಟ ಪುರಾಣ. ಸೂರ್ಯ ಚಂದ್ರ ಎಲ್ಲ ಹೆಣ್ಣಿಗೆ ಅದರ ಅಚ್ಚ ಚಿನ್ನ. ಪಂಚಭೂತಗಳ ತಂಗಿ ಗಂಡಿನ ನೋಡ ಪ್ರಕರಣ.
ಏ ಪಂಚಭೂತ ಮುತ್ತೈದರಿಗೆ ಪಂಚ ಪ್ರಾಣದ ಸಕಲ ಮಾಡಿ ಯಾಕ ದೇವರ ಇಲ್ಲದ ಯಾರಿಗೆ ಹೋಗಿ ಹಿಡದಿ ಕೈ ಬಾಣ? ಅಲ್ಲೇ ಯಾಕ ದೇವರ ಇಲ್ಲದ ಯಾರಿಗೆ ಹೋಗಿ ಹಿಡದಿ ಕೈ ಬಾಣ? ಬರ್ಲೇ. ಏನ ಪಂಚ ತತ್ವ ತಂದ ಶಿರ್ಷಣ ಬುದ್ಧಿ ಕ್ರಾಸದಾಗ ಕೆರೆದಾಗ. ಏನ ಪಂಚ ತತ್ವ ನಾನು ಅಂತ ಹೇಳ್ತಾರ ಸಾಪದಾಗ. ಮಲ್ಯ, ನಿಮ್ಮ ಅವ್ವ ಹುಚ್ಚಿಲ ಹುಚ್ಚಿ ಹೇಳ್ತಾಳ ಕೇಳ ಕ್ರಾಸದಾಗ ಜಾತ್ರ್ಯಾಗ. ಮೊದಲ ಓಂಕಾರದಾಗ ಐದ ತತ್ವ ಆಗ್ಯಾವ ಪ್ರಥಮದಾಗ. ಏ ನೀನು ಮಾಡಿದ ಲೇಖಿಯಲ್ಲಿ ಐತಿ ಕೊಟ್ಟದ ಎಂದ ನನಗ.